ಹಲೋ ಎವ್ರಿವನ್, ಲಾಸ್ಟ್ ವಿಡಿಯೋದಲ್ಲಿ ನಾನು ಊರಿಗೆ ಹೋಗಿದ್ದು ಅಪ್ಲೋಡ್ ಮಾಡಿದ್ನಲ್ವ, ಇದು ನೆಕ್ಸ್ಟ್ ಡೇ ಸಂಡೇ ಲಾಗ್. ಇದು ಸಂಡೇ ಬಂದು ನಾವು ನಮ್ಮ ಮಾಮರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮೂರಿಂದನೇ ಬಸ್ ಹೋಗುತ್ತೆ, ಗೌರ್ಮೆಂಟ್ ಬಸ್ಸು. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಂದಲ್ಲಿ ಇಳಿದ್ಬಿಟ್ಟು ಅಲ್ಲಿ ಡಿಪೋಯಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮಾವನ ಮಗನ ಬರೋಕೆ ಹೇಳ್ಬಿಟ್ಟು ಅವನು ಗಾಡಿ ತೊಗೊಂಡು ಬರ್ತಾನೆ, ಬಂದು ಕರ್ಕೊಂಡು ಹೋಗ್ತಾನೆ. ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ನು ಬರೋವರೆಗೆ ಹಂಗೆ ಬರ್ತಾ ಇರೋಣ ಅಂತ.
ನಿನ್ನೆ ಬಂದಿದ್ರು ಅವರು.
ಅತ್ತೆಯವ್ರ ಮನೆ ಪಕ್ಕದ ಮನೆ ಒಬ್ರು ಆಂಟಿ ಬಂದಿದ್ರು. ಅವ್ರದ್ದೊಳ್ಳೆ ಕಾಮಿಡಿ ಇರುತ್ತೆ ನೋಡಿ, ಎಂಜಾಯ್ ಮಾಡಿ.
ಬಾ ಅಂದೆ.
ನೆನ್ನೆ ದಿವಸ ನೆನ್ನೆ ದಿವಸ ಅಲ್ವಾ?
ಹಾ ಏ ಮೆಹಂದಿ ಇದೆಯ ಮನೆ ಅಂತ ಕೈ ತೋರ್ತು ಹ್ಞೂ ಅಂದೆ, ಬಾ ಅಂದೆ.
ಹಾಂ,
ಇಲ್ಲ ಇನ್ನೊಂದು ದಿವಸ ಬರ್ತೀನಿ.
ಅವಳೊತ್ತು ಅರ್ಜೆಂಟಲ್ಲಿ ನೀರು ಬೇಕು, ಹೆಣ್ಣು ಯಾರೋ ಇಲ್ಲೇ ಕುಂಡ್ರಿಸ್ಕೊಂಡು ಕೂತ್ಕೊಂಡು ಮೆಹಂದಿ ಬಿಟ್ಟಾಕಿ.
ಹ್ಮ್ ಅದೇಯ ಅಯ್ಯವ್ವ, ಹೋಯ್ತೀನಿ, ದೀಪ ಹಚ್ಬೇಕು. ನೀವೆಲ್ಲ ಗಲೀಜು ತಿಂತಾ ಇದ್ದೀರಾ, ನಾನು ದೀಪ ಹಚ್ಬೇಕು.
ಓ
ಹಿಡ್ಕವ.
ಪರವಾಗಿಲ್ಲ ಕಣೆ ಮಣಿಯಮ್ಮ ನೀನು.
ಯಾವ
ನೆನ್ನೆ ಬರಕ್ ಹೋಯ್ದ್ವಿ, ಇವಾಗ ಬಂದದ್ದು.
ಎಷ್ಟು ಗಂಟೆಲಿ ಬಂದ್ರಿ?
ಈಗ ಒಂಬತ್ತುವರೆ ಬಸ್ಸು.
ಒಂದವಳು ಬಾ ಅಂದ್ಲು, ಆರ್ತಿ ತೊಡಿಬಿಟ್ಟೆ ಅಂದ್ಬಿಟ್ಟು ಮ್ಯಾಕ್ ಹೋದ್ಲು ಕರ್ಕೊಂಡು.
ಹಾ,
ಒಬ್ಬ ನೋಡೇ ಇಲ್ಲ ನಾನು.
ಹ್ಞೂ
ಮ್ಯಾಕ್ ಹೋದ್ಲು. ಹ್ಞೂ ತಗಬಾ ಬೆಳ್ದಾಕ್ತೀಯ ಅಂತಾಳ.
ನೀನು ತಾನೇ ಹಂಗಂದರೆ
ಯಾರವ್ವ?
ಬಾ ಅಂದೆ, ಇನ್ನೇನೇನು ನಮ್ಮವ್ವ ಕರ್ಕೊಂಬಂದಿದ್ದೀನಿ ಅಂದೆ.
ಮಜ್ಜಿಗೆ ನೀರು ಯಾಕೆ? ಹಾಂ
ಬಾ ಅಂದೆ, ಆರ್ತಿ ತಟ್ಟಿದ್ದೆ.
ಹ್ಞೂ
ಆ ಇವಳು ಬಂದಿರ್ ಮುಯ್ಯಕ್ಕೆ ಅವಳೆ ತಾನೇ ಮುಯ್ಯೋದು
ಯಾರು
ಅವಳೆಯ ಅವ್ರ ಒಬ್ಬ ಸುಮ್ಮನೆ ನೆನ್ನೆ ಸಂಜೆಲಿ ಬತ್ತಂತೆ.
ಯಾರಕ್ಕ?
ಆ ಹುಡುಗಿ.
ಅವಳೇ ಉಯ್ತಿರೋದು ಗೀತಾ. ಅವಳು ಮೀನ ಉಯ್ತಿದ್ಲು ಫಸ್ಟು, ಅವಳು ಉಯ್ತಾ ಇಲ್ಲ ಈಗ.
ಗೀತಾನೇ ಉಯ್ತಾರದು. ಹ್ಞೂ ನೀನು ಯಾವತ್ತು ಬಂದವ ಬೆಂಗಳೂರಿಂದ?
ನಾನು ಅಲ್ಲೇ ಮೂರು ದಿನ ಆಯಿತು.
ಮೂರು ದಿನ ಆಯ್ತು. ಅವತ್ತೇನೋ ಕಣೆ, ಇವತ್ತು ಬರ್ಬೇಡ ನಾವು ವಾರ ಮಾಡಿದ್ದೀವಿ ಅಂತ ಅಂತಲ್ಲ, ಮನೇಲಿ ಬರಲ್ಲ ಅಂತಲ್ಲ.
ಅಲ್ಲ ಇವತ್ತು ಬರಬೇಡ, ಭಾನುವಾರ ಬಾ ಅಂತ.
ನಾನು ಇಲ್ಲೇ ಇದ್ದೆ ಅವತ್ತ. ಹ್ಞೂ ತಿರ್ಗಾ ಬಂದು ಹೊಂಟೋದೆ ಅಲ್ವಾ, ಜಾತ್ರೆಗೆ ಬಂದಿದ್ದೆ.
ಸೋಮವಾರ ಬಂದು ಶುಕ್ರವಾರ ಬಂದು ಬಂದು ಹೋಯ್ತೀನಿ ಅಂದರೆ ಅದಕ್ಕೆ ಬರಬೇಡ ಅಂದೆ.
ಹಾಂ ಹಾಂ ಅದು ನ್ಯಾಯ, ಅದು ನ್ಯಾಯ ಅಲ್ವೇ?
ನ್ಯಾಯ ಅಲ್ವಮ್ಮ? ಹಾಂ ಹಾಂ
ನಾವು ತಿಂದ್ಬಿಟ್ಟು ಬಂದಿರ್ತೀವಿ, ಮಾಡಲ್ಲ.
ಓ ಯಾವತ್ತು ಆಂಟಿ ಬಂದು
ಅಲ್ಲ, ಏನೇ ಆಗಲಿ ಕಣಮ್ಮ, ಅವಳೇನು ವರ್ಷಕ್ಕೆ ಒಂದೇ ಸತಿ ಬರೋದು, ಯಾವಾಗಲೂ ಬರೋಲ್ಲ. ಹಾಂ, ಬಂದಾಗ ಬರ್ಬೇಕು ತಾನೆ.
ಹ್ಞೂ ಬರಬೇಕು.
ಅದಕ್ಕೆ ನಾನು ಭಾನುವಾರ ಬಾ, ಸೋಮವಾರ ಬೇಕಾದ್ರೆ ಹೋಗಿವಂತೆ ಅಂದೆ.
ಹ್ಞೂ ಹಾಂ ಇದಕ್ಕೆ ಕಳ್ಬಟ್ಟಿ ಅಲ್ಲ, ಇದು ತರಕ್ಕೆ ಹೋಗಿದ್ರಂತೆ. ಕಳ್ಬಟ್ಟಿ ಒಸಿ ಜನ ಇದ್ದಾರಂತ.
ಭಾನುವಾರ. ಹ್ಞೂ
ಹಂಗೆ ಮಾಡ್ಬಿಡ್ಲಿ ಅಂತ ಬಂದರು, ಹಾಲು ತಗೊಂಡು.
ಹ್ಞೂ ನೀನು ನೀನು ಹೇಳ್ದಲ್ಲ, ಹ್ಞೂ ಅದೇ ಬಳೆ ಹಣ್ಣು ಮನೆಯವ್ರು ಹಣ್ಣು ಹಾಕು ಅಂತಂದವ್ರೆ, ಹಾಕ್ತೀನಿ ಅಂತಲ್ಲಮ್ಮ.
ಹ್ಞೂ ನಾನೆಲ್ಲ ರೂಪಮ್ ಮಡಗಿದೆ. ಹ್ಞೂ ಹ್ಞೂ ಅಂತಾರ
ನೀನು ಹಂಗೆ ಅಂತಲ್ಲಮ್ಮ.
ನಂಗೆ ನೋಡ ಅಂದೆ, ಏನ್ ನೀನ್ ದೊಡ್ಡ ಲೊಡ್ಡಾಗೋಗಿದೀಯ ಅಂತಂದ್ರು ನನ್ನ.
ಹ್ಞೂ ಕೇಳಿ ಹೇಳ್ತಿದ್ದಿ.
ಓ ಏನೋ ಅನ್ನವ ಅನ್ನ ಕಾಲ ನಿನ್ಗೆ ಈಗ ನಾನು ಮೂಲೆಯಲ್ಲಿ ಕೂತಿದ್ದೀನಲ್ಲ ಅನ್ನ ನಿನ್ಗೆ ಅಂತ ಅಂತಾರೆ. ಏನ್ ಮಾಡವ, ನಿನಗ್ ನಗ ನಂಗೆ ಪ್ರಾಣ ಸಂಕಟ ಅಂತಾರೆ.
ಆ
ಏನು ಅಂತ ನಮ್ಮ ಮಗಂದ ತೋರ್ಸ್ಬೇಕಾ?
ಇಲ್ಲ, ಅಲ್ಲಿ ವಿಡಿಯೋ ನಿಮ್ ಮಗ ನೋಡ್ಬೇಕಿದನ್ನ ಅಂತ.
ಏ ಅವನ ಕಾಣ್ಬಿಟ್ಟಿರ ಅವ್ನು ಕಿಸಿ ಕಿಸಿ ಹಾಕೊಂಡು ನೀನು ಅನ್ನ ಅಂದ ಅನ್ನಕ್ಕೆ ಕೂತಿದ್ಯಾ ಅಂತಾರೆ. ಅಂತದೆ ಅದು ನಾಯಿ ಅದು.
ಅಯ್ಯೋ.
ಅವ್ನ್ ಕರ್ಕೊಂಡೋಗಮ್ಮ ಅಮ್ಮ,
ಇದ್ಯವ ಇದ್ಯಾ? ಏನದು ನಮ್ಮ ಮನೆಗೆ ಬಂದಿಲ್ಲ.
ಇವ್ನ್ ಕರ್ಕೊಂಡೋಗಮ್ಮ ನಿಮ್ಮ ಮನೆಗೆ.
ಅಯ್ಯೋ ಅಣ್ಣಾದ್ರೂ ಕರ್ಕೊಂಡೋಗ್ಬೇಕು
ಎಣ್ಣಾಗಿರ್ ಕರ್ಕೋಗಿವೆ
ಇನ್ನೇನು
ಮಗನ್ ಗಾಲ ಅಂತ ಕರ್ಕೊಂಡು ಹೋಗ.
ಅತ್ತಾಗೆ ಪಾಪ ಅವ್ನಿಗಿರೋದೇ ಒಂದು ಅದು ಕರ್ಕೊಂಡೋಗಿ ನಾನೇನ್ ಮಾಡ್ಕೊಂಡ ಪಾಪ ಅವಳ ಎಲ್ಲ ದೇವ್ರು ಬೇಡವಳೆ ಗಿರಿ ಎತ್ತಿ ಅಂತ.
ಹ್ಮ್
ಏ ಏನದು ನೋಡ್ತಾರೆ ತೋರದ ನನ್ ಮಾತಾಡೋದು ವಿಡಿಯೋ ಮಾಡ್ತಾರೆ.
ಅಲ್ಲಿ ಕತೆ ವಿಡಿಯೋ.
ನಮ್ದು ಎಲ್ಲ ಮಾಡವಳೆ.
ಓ
ನಿಮ್ ಮಗಂಗೇನ್ ಕಳ್ಸಲ್ಲ ಬಿಡಿ.
ಹ್ಮ್ ನನ್ ಮಗ ಸ್ವಲ್ಪ ಇದು
ಮತ್ತೆ ನಾನು ಮಾವಿನಕಾಯಿ ಕುಯ್ಕೊಂಡು ಇವ್ರೆಲ್ಲ ಇವ್ರಿಬ್ರಿಗೂ ಕೊಡ್ತಾ ಇದ್ದೀನಿ. ಅವ್ವ ಮಗನ್ಗೂ ಅದನ್ನ ಮಾಡವಳೆ. ಮಾವಿನಕಾಯಿ ಕುಯ್ಯೋದು.
ಅಯ್ಯೋ ನಾನ್ ಮಾತಾಡಕ್ಕಿಲ್ಲ ಕಣ. ಮೈಸೂರಿಗೆಲ್ಲ ಬೆಂಗ್ಳೂರ್ಗೆಲ್ಲ ಕರ್ಕೊಂಡೋಗಿ ಯಾರೇ ರಂಗಿಲ್ಲ ಅಂದ್ಬಿಟ್ರು ಆಯ್ತು. ನನ್ ಬಾಯಿ ಮುಚ್ಕೊಂಡು
ಹ್ಮ್ ಮ್ಯೂಟ್ ಮಾಡು, ಟಿವಿ ಸೌಂಡ್ ಮ್ಯೂಟ್ ಮಾಡು.
ತೆಗಿಬಣಿ
ಏಯ್ ಎಲ್ಲ
ಹೌದು,
ಪೋಸ್ ಕೊಡು, ಪೋಸು.
ಮ್ಯೂಟ್ ಮಾಡ್ಕೊಂಡು
ನಾನು ಮೂವತ್ತು ವರ್ಷದ್ದು ಮುಚ್ಕಿ ಮಾಡ್ಬೇಡ.
ನಿಮ್ಗೆ ಈಗ ಮೂವತ್ತು ವರ್ಷನೇ ಅಷ್ಟೇ
ಹ್ಞೂ ಹ್ಞೂ ಕನಕ.
ಜಾಸ್ತಿ ಆಗದೆ.
ಏ ಇಲ್ಲ, ನೀ
ಮ್ಯೂಟ್ ಮಾಡ್ಬೇಕು ನೋಡಿದ್ರೆ.
ಮ್ಯೂಟ್ ಮಾಡ್ತಿದ್ದೆ,
ಹಿಂದಿಂದಲೇ ಮಕ್ಕಳು ಮೂವತ್ತು ವರ್ಷ ಕಾಣ್ತಾರೆ.
ಹೌದಾ, ಹಾಕೋ.
ಮ್ಯೂಟ್ ಮಾಡಿದ್ನಲ್ಲಕ್ಕ.
ಈಗ ನಿನ್ಗೆ
ಮಕ್ಕಳೇ ನನಗೆ ನಲ್ವತ್ತೆಂಟು ವರ್ಷ.
ನನ್ಗೇನ್ ನೋಡಿಲ್ಲ
ಎಷ್ಟು ನೀಟಾಗದೆ.
ಎಲ್ಲ ಆಳೆ ಮರಿಗಳು ಕೊಡಂಗವೆ
ಏ ಎಷ್ಟು ನೀಟಾಗೈತೆ, ನೈಸಾಗೈತೆ.
ನಿಂಗೆ ಮೂವತ್ತೆಂಟು.
ಹಂಗಲ್ ಮೂವತ್ತು ವರ್ಷ ಅಂತವಳೆ.
ಅದ ಆ ಹುಡ್ಗ ಅಂತಿರೋದು ನಮ್ಗೆ ಕಟ್ಟಿರೋದು.
ಇಲ್ಲಿ ಯಾವ್ದೋ ಹುಡುಗ ಎಲ್ಲಿರೋದು ಹೇಳ್ತಾಳೆ, ಇವನ್ ರಿಯಲ್ ವಯಸ್ಸು ಹೇಳ್ತಿಲ್ಲ.
ಇವನು ಚಂದ್ರಪ್ಪನ ಮಗ ಮೊಮ್ಮಗ.
ಯಾ ಜಾಸ್ತಿ ಆಗದೆ
ನಮ್ಮನೆಯವ್ರಿಗಿಂತ ದೊಡ್ಡವರು,
ಆ ಎಷ್ಟು?
ಮತ್ತೆ
ನಮ್ಮನೆಯವ್ರಿಗಿಂತ ದೊಡ್ಡವರು.
ಅಂದ್ರೆ ನಾವು ನಮಗೆ ನಲ್ವತ್ತೆಂಟು ಅಂದ್ರೆ ನನ್ನ ಮಗುಂಗೆ ಐವತ್ತಾಗಿಲ್ವೇ? ಆಗದೆ ಐವತ್ಮೂರು ವರ್ಷ.
ಐವತ್ಮೂರು ವರ್ಷ. ಹ್ಮ್
ಮೂರು ವರ್ಷಕ್ಕೊಂದು ಮಕ್ಕಳು ನಮ್ಮ ಅವನಿಗೆ ಅಂದ್ರೆ ನಿಮ್ಗೆ ಆಗದೆ.
ಹ್ಮ್
ಐವತ್ತ ಆರು ಐವತ್ತೇಳು ಆಗದೆ.
ನಾನು ಇದ್ದೇನಲ್ಲವ ಅಂತೀನಿ ಈಗ.
ಹಂಗೆ ಕಾಣ್ತದ?
ಹ್ಮ್
ಹ್ಞೂ ಕಾಣ್ದಿರ ಇನ್ನೈತೆ.
ಹಂಗೆ ಕಾಣ್ತದಲ್ವಾ ವಯಸ್ಸಾದಂಗೆ?
ವಯಸ್ಸಾದಂಗೆ ಕಾಣಲ್ಲ.
ಹಂಗೆ ಕಾಣಲ್ಲಲ್ಲ? ನಿಮ್ಮ ಕಣ್ಗೆ ಹೆಂಗೆ ಕಾಣಿಸ್ತೀನಿ ಒಂಚೂರು?
ವಿಡಿಯೋದಲ್ಲಿ ರಕ್ಷಿ ವಿಡಿಯೋದಲ್ಲಿ ಹಾಕಿ Comment please.
ನನಗೆ ಅಲ್ಲಿ ನಲ್ವತ್ತೇಳು ವರ್ಷ.
ಈಗ ಈಗ ನಿನ್ನ ಕಣ್ಗೆ ನನ್ನ ನಿನ್ನ ಕಣ್ಗೆ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ?
ನಾನು ಒಂದು ಐವತ್ತು ಆಗದೆ ಅಂತ ಅನ್ಕೊ.
ಅಷ್ಟೇ. ಹ್ಞೂ, ಅಷ್ಟು ಸಾಕು.
ಮಂಗ ಮಂಗ ನಂಗೆ ಆಗ್ಬೇಡ, ವಯಸ್ಸು ಕಮ್ಮಿ ಹೇಳ್ಬೇಡ, ಜಾಸ್ತಿ ಹೇಳ್ಕೊ, ಆಯ್ಸು ಹೆಚ್ಚುತ್ತಾ ಇರ್ತದ ಇನ್ನ ಯಾವತ್ತೂ ಅಷ್ಟೇ.
ವಯಸ್ಸಾ ಕಮ್ಮಿ ಹೇಳಲ್ಲ ಸುಮ್ಮನೆ. ಅದೇ ಇಲ್ಲಪ್ಪ, ನಾನು ಯಾರ ಕೈಲೂ ಹಂಗೆ ಹೇಳ್ಕೊಂಡಿಲ್ಲ.
ಇನ್ನ ನನ್ಗೆ ಇಷ್ಟೇ ವರ್ಷ ಇಷ್ಟೇ ವರ್ಷ ಅಂತ ಹೇಳ್ಕೊಳಕ್ ಹೋಗ್ಬೇಡ, ಜಾಸ್ತಿ ಹೇಳ್ಕೊಂಡಷ್ಟು ನಿನ್ಗೆ ಆಯುಸ್ ಹೆಚ್ಚುತ್ತದೆ.
ಜಾಸ್ತಿ ಹೇಳ್ಕೊ ಆಯ್ಲು ಬಿಡು, ಹೇಳಲ್ಲಪ್ಪ ಅಷ್ಟೇಯ.
ಯಾವತ್ತೂ ಅಷ್ಟೇ ಕಮ್ಮಿ ಹೇಳ್ಕೊಳಕ್ ಹೋಗ್ಬಾರ್ದಂತೆ, ಆಯುಸ್ಸು ಕಮ್ಮಿ ಆಯ್ತದಂತೆ.
ಏನವ ನಿನಗೆ ದರಿದ್ರ, ಯವ್ವ ಏನವ ನಿನಗೆ ದರಿದ್ರ, ಬೇಕಾದಷ್ಟು ಇದ್ದದೆ ಉಮ್ಮ ಸಿಗಾಯ್ಕೊಂಡು ಅಯ್ಯೋ ಇರೋದೇ ಸಾಕು ಬರವ.
ಏಕೆ ಬೇ ಬೇಕಾದಷ್ಟು ಎಲ್ಲಿ ಉದುರ್ತಾ ಇತ್ತು.
ಓ ಸತ್ತಾಗ ಹೊತ್ಕೊಂಡು ಹೋದವೆ ಆಯ್ಕೋ. ಹ್ಞೂ ಇವ ವಿಡಿಯೋ ಮಾಡ್ಕೊತಾಳೆ, ವಿಡಿಯೋ ಮಾಡ್ಕೊತಾಳೆ ನೋಡಿ ನಿನ್ನ ಮಗಳು.
ಬ್ಯಾಂಕ್ ಅಲ್ಲವಲ್ಲ.
ನಿನ್ಗನ್ಬೋದು ನೋಡ್ತಾ ನಿನ್ಗೂ ಅನ್ಬೋದು.
ಅಯ್ಯ ಮಣಿಯಮ್ಮ, ಅಯ್ಯ ಮಣಿಯಮ್ಮ, ಒಂದ್ಸತಿ ಹಂಗೆ ಇಡು ಮಾಡ್ಕೊತೀನಿ ತಲೆ ನಂಗೆ ತಲೆ ಮುಗ್ದು ಬಿಟ್ಟು.
ಏ ನಲವತ್ತೆಂಟು
ಹ್ಞೂ ನೀನು ಅನ್ಕೋ, ನಂಗೆ ಅನ್ಕೋ. ಅಲ್ಲಿ ಬೆಂಗ್ಳೂರ್ಗೆ ಹೋಗಿ ಒಳ್ಳೆ ಅಲ್ಲೆಲ್ಲ ಒಪ್ಸಿ ಎಲ್ಲ ಇರ್ತಾರೆ, ಅಯ್ಯಮ್ಮ ಏನು ಈ ಥರ ಆಡ್ತಾಳೆ ಅಂತಾರೆ.
ಹಂಗೆಲ್ಲ ತೋರ್ಸಲ್ಲ ಕಣ್ಮಣಿಯಮ್ಮ, ಅದ ಸುಮ್ಮನೆ
ಯಾರೋ ಅನ್ನಲ್ಲ ಆಂಟಿ.
ಹ್ಞೂ ಬೇಡ ಬೇಡ ಬೇಡ, ಅವೆಲ್ಲ
ಮಾಡ್ಕೊಂಡಿರೋದು.
ಹ್ಞೂ
ಬೇಡ, ನೀನೇ ಮಾಡು, ನಾನು ನೋಡ್ತೀನಿ.
ನನ್ ಮಾಡೋಳೆ ತೋರ್ಸಿ ನನ್ ಮಾಡಿರೋದು
ಬೇಡ,
ಆಮೇಲೆ ತೋರಿಸ್ತೀನಿ ರೀ.
ನಂದು ಮಾಡೋಳೆ.
ಎಲ್ಲಾರ್ದು ಮಾಡ್ತೀನಿ, ಹಂಗೆ ನಿಮ್ಮದು ಮಾಡಿದ್ದೀನಿ ಅಷ್ಟೇ.
ಬಟ್ಟೆ ಬಂದ್ಬಿಟ್ಟು ಹೋದ್ರು ಎಲ್ಗೂ ಬರಲ್ಲ.
ಹೋಗಿದೆ ಮಂಗ್ಳೂರ್ಗೆ ನಾನು.
ಯಾರ ಜೊತೆ?
ಅವ್ರನ್ನೇ ಕರ್ಕೊಂಡು ಹೋಗಿದೆ ನಡಿ ಕತ್ತೆ ಅಂತ.
ತೋರಿಸ್ತೀನಿ ರೀ ಆಂಟಿ, ಡ್ರೆಸ್ ಹಾಕೊಂಡಿರಲ್ಲ.
ಬೀಚಲ್ಲಿ ಆಡ್ದು.
ಆಡ್ದಾ ಹೆಂಗ ಹುಡ್ಗಿ ಬೈಕಂಡ್
ಯಾರು ಕರ್ಕೊಂಡು?
ನೋಡಿ ಹಿಂಗೆ
ಬೈಕಂಡ್ ಕರ್ಕೊಂಡು
ಆಂಟಿ, ಸುನಂದ್ ಆಂಟಿ
ಹೆಣ್ಮಕ್ಳಿದ್ರೆ ಎಲ್ಲ ಕರ್ಕೊಂಡು ಹೋಯ್ತವೆ. ಯಾವ ಹೆಣ್ಮಕ್ಳು?
ಇವಳು ಯಾವ ಕರ್ಕೊಂಡೋದಳು?
ಇವರು
ಹಾಂ
ಫ್ರೆಂಡ್ಗಳ ಜೊತೆ ಹೋಗಿರೋದು.
ಫ್ರೆಂಡ್ಗಳ ಜೊತೆ ಹೋಗಿರೋದು.
ನಡಿ, ನಾನು ನೀನು ಹೋಗೋಣ, ನೀ ಬರೋದಿಲ್ಲ.
ಅಯ್ಯ ಅಮ್ಮ, ಅಯ್ಯ ಏನ್ ಏನು ಮಾಡೋದು?
ಹಿಡಿಕಂಬ.
ಹಂಗ ಸೊಂಟ ಕಟ್ಕೋ, ಈಗೇನ್ ಬೆಲ್ಟ್ ಬಂದಾವ ಹಾಕೊಳಕ್ಕೆ.
ಹ್ಞೂ ನಾನು ಇನ್ನು ನಾನು ಮನೆಗೆ ನನ್ನ ಮೇಲೆ ಅವನ ಮನೆಗೆ ಕೊಟ್ಟು ಯಾಕೆ ಮನೆ ಕಟ್ಟೋದು? ಸೊಂಟ ಕಟ್ಕೋ.
ಅಲ್ಲ ಕಳ್ಳ, ನೀನು ಎಲ್ಲೋಗಿದ್ದೆ ಸಾಯಂಕಾಲ?
ಹ್ಮ್
ಟೌನ್ಗೆ ಹೋಗಿ ಟೌನ್ಗೆ ಹೋಗಿದ್ದೀನಿ ನಾನು.
ಎಲ್ಲಿಲ್ಲ ಇದೆ, ಇಲ್ಲ ಹೋಗಿಲ್ಲ, ಇಲ್ಲೇ ಇದೆ.
ಅಲ್ಲಿ ಬ್ಯಾಂಕಮ್ಮ ಬರೋಳ್ತು, ಅಲ್ಲಿ ಹೋದೆ, ಫೋನ್ ಮಾಡಿತ್ತು.
ಹ್ಮ್
ಇವನು ಬತ್ಲಲ್ಲಿ ಅಯ್ಯಪ್ಪ ಫೋನ್ ಮಾಡಿಲ್ಲ, ಫೋನ್ ತಗೊಂಡೋಗಿದ್ದೆ.
ಹ್ಮ್
ಇವನೇ ಬೆಂತಿಕ್ಬೇಕಾಯ್ತದೆ ಅಂತ
ಈ ಟ್ರೈನಲ್ಲಿ ತಿರುಪತಿಗೆ ಎಷ್ಟು ಇದಕ್ಕೆ ಮಂತ್ರಾಲಯಗೆ
ಟ್ರೈನಲ್ಲಿ ನೂರ ನಲ್ವತ್ತು, ಇಲ್ಲಿಂದ ನೂರ ಎಂಬತ್ತು, ಅಲ್ಲಿಂದ ನೂರ ನಲ್ವತ್ತು ಬೆಂಗಳೂರಿಂದ.
ಬೆಂಗಳೂರಿಂದ
ಹೋಗದ ಹೋಗದ ಅಂದ್ಬಿಟ್ಟು ಇದ್ಲು.
ಫ್ರಿಜ್ ಬೇಡ, ಬಸ್ಸೇ ಹೋಯ್ತದೆ ಇಲ್ಲಿಂದ ನಾಮಂಗಲದಿಂದ ಆರು ಗಂಟೆಗೆ.
ಒಂದ್ ದಿವ್ಸ ಹೋಗದೆ.
ಹ್ಞೂ ನಡಿ, ನಾನು ಅದೇ ಹೇಳಿದ್ದು ನಿಮಗೆ ಹೋಗ್ಬಿಟ್ಟು ಬರೋಣ ನಡೀತಂತ.
ನಾವು ಆವಾಗಲೇ ಹೋಗ್ಬೋದಿತ್ತು. ನೀವು ಬತ್ತಿ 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 ಆಮೇಲೆ ಆಯಪ್ಪ ಕೂಗೆ ಎಲ್ಲ ಬೆಂತಿಕ್ಕಕ್ಕೆ ಇವನು ಹುಡಿಕೊಂಬಂದವನೇ.
ಈಗ ಹಾಂ ಏನಂತಮ್ಮ ಆಮೇಲೆ ಅವಯ್ಯ? ಹ್ಞೂ
ಅಲ್ಲಿ ನೋಡ್ದ ಬ್ಯಾಕಮ್ಮ, ನಾನು ಔಸ್ಕೊಂಡೆ, ಅಮ್ಮ ಇಲ್ಲೇ ಔಸ್ಕೊಂಡಿದ್ದೈತೆ ನಮ್ಮಮ್ಮ ಅಂತ ಅಂದ್ಬಿಟ್ಟಿದೆ. ಫೋನ್ ಮಾಡ್ಬಿಟ್ಟು ತಿರ್ಗಾ ಬೋರ್ ಬಂದು ಬೆಂತಿಕ್ತೆ.
ಬಿಸ್ನೀರ್ ಇಲ್ದಾರೆ ಪುಟಿ ಇಲ್ದಾರೆ ಫಿಲ್ಟರ್ ನೀರನ್ನೇ ಕೊಡು, ಇದೇನು ಇದ್ರಲ್ಲಿ ನೀರು
ಇನ್ನೇನು ಮಾಡೋಣ, ಇನ್ನೇನು ಕೂಗಾಡೋನು ಅಂತ.
ಹಾಂ
ಕೇಳ್ತಾ ಇದೆ.
ಮನೆ ಕಟ್ತಿದ್ದೀರಾ?
ಹ್ಞೂ ಕಣವ್ವ.
ಎಲ್ಲಿ?
ಅಲ್ಲಿ ಓಡೋಗದೆ
ಅಯ್ಯೋ ಇವಳು ಒಂದಿಕ್ಕು ನಾನು ಒಂದಿಕ್ಕು ಹೋಯ್ತಾ ಇದ್ದೀವಿ. ಇಲ್ಲೇ ಎಲ್ಲಾರ ಆಗಿದ್ರೆ ಇಲ್ಲೆಲ್ಲಾರ ಆಗಿದ್ರೆ ಈಗ ಸರಿ ಹೋಗೋದು.
ಮಣಿ, ನಿನ್ ಡ್ರೆಸ್ ಅಲ್ಲದೆ ನೋಡ್ಲಿಲ್ವಾ?
ಅಯ್ಯೋ ಹೊಲ್ಕೊಳವ ಡ್ರೆಸ್ಸ, ನಮ್ಗೊಂದು ಹೊಲಿಬೇಡ, ದುಡ್ಡು ಕೊಡಿ ಅಂತೀರಿ ಎಲ್ಲ ಹೊಲಿದ್ರುವೆ.
ಏ ಪ್ರಿಯಾಂಕಾ, ಅವ ಆಂಟಿಗೊಂದು ಕ್ರಾಪ್ ಟಾಪ್ ಹೊಲ್ಬಿಡೆ.
ಅಕ್ಕ ಇದು ಇದು ನ್ಯಾಯ ರೀತಿ ಮಾತಾಡೋಣ ಇವಾಗ ಮುಂದ. ಜಾಕೆಟ್ಗೆ ಅರವತ್ತು ರೂಪಾಯಿ ಕೊಟ್ಟಾಳೆ ಇರಮ್ಮ, ಅವ್ರಿಗೆ ಏನ್ ಗೊತ್ತು?
ಏಯ್ ನಿನ್ ಮಗಳೇ ಅಂದಿದ್ದು. ಹ್ಮ್
ಅರವತ್ತು ರೂಪಾಯಿ ಜಾಕೆಟ್ ಕೊಟ್ಟವಳೆ, ಲೈನಿಂಗ್ ಮೂವತ್ತು ರೂಪಾಯಿ ಕೊಟ್ಟವಳೆ. ನಾನೇನಂದೆ, ಮಣಿಯಮ್ಮ ಜಾಕೆಟ್ ದುಡ್ಡು ಮತ್ತೆ ಲೈನಿಂಗ್ ದುಡ್ಡು ಕೊಟ್ಬಿಡು, ಕೂಲಿ ನನ್ಗೆ ಬೇಡ ಅಂತಂದ್ರೆ ಅದು ಕೊಡ್ಬೇಕು ತಾನೇ ನ್ಯಾಯ ರೀತಿ ಇಲ್ವಮ್ಮ?
ಹ್ಮ್
ಅದು ಬೇಡ ಇದು ಕೊಡಲ್ಲ ನಾನು, ಅದು ಕೂಡ ಜಾಕೆಟ್ ಯಾಕೆ ಕೊಟ್ಬಿಟ್ಟಾರಕ್ಕ?
ಏ ಅವಳು ಏನಂದ್ಲು ಗೊತ್ತಾ, ನಾನು ಫ್ರೀಯಾಗಿ ಹೊಲ್ದಿದ್ದೀನಿ ನೆನ್ಪಾಗಿರ್ಲಿ ಇವು ಇಕ್ಕು ಅಂದ್ಲು ಅವಳ ಮಗಳು.
ಹ್ಮ್ ಹ್ಮ್
ಇವಳು ಕೊಡು ಅಂದ್ಮೇಲೆ ನೀನು ಯಾಕೆ ಕೊಡೋಣ? ನಾನು ಕೊಡಲ್ಲ ಅಂದೆ.
ಜಾಕೆಟ್ಗೆ ದುಡ್ಡು ಕೊಡೋರು ಯಾರಕ್ಕ? ನಾನ್ ತಾನೇ ದುಡ್ಡು ಕೊಡೋದು, ಇವಳು ಕೊಟ್ಟಾಳ ದುಡ್ಡ.
ಹ್ಞೂ
ಅದೇ ಲೈನಿಂಗ್ ಅವೇನಾರು
ಅವು ಮಾಮೂಲಿ ಬ್ಲೌಸ್ಗಳು ಇವಾಗ ಕಲ್ತಾಳೆ, ನೆಟ್ಟೆಡ್ ಬ್ಲೌಸು ಕಲ್ಸ್ಬೇಕಂತಲ್ಲ, ಅದು ಹೊಲಿಸ್ತಾರಂತೆ.
ಹ್ಞೂ ತೋರಿಸು ಇವ್ರಿಗೆ, ಈ ಎಮ್ಮಿಗೆ ಆ ಮಗಿಗೆ ತೋರ್ಸುನು.
ತೋರ್ಸೈತು ತೋರ್ಸೋದು.
ಏನ
ಜಾಕೆಟ್ ಎಲ್ಲ ಹೊಲ್ದಿರೋ ಚೆನ್ನಾಗಿ ಹೊಲ್ದವಳೆ, ಡಿಸೈನ್ ಹೊಲ್ದವಳಲ್ಲ.
ತೋರ್ಸಿದ್ಲು ತೋರ್ಸಿದ್ಲು.
ನೀನು ಒಂದೆರಡು ಹೊಲ್ಸ್ಕೊಳೆವ,
ಆಮೇಲೆ ಫುಲ್ ಕಲೀಲಿ ಹೊಲ್ಸ್ಕೊಳ್ಳೋಣ.
ಹಳೆ ಗಿರಾಕಿ ಆಗೋಗ್ಲಿ ಅಂತ ನಿಂದು. ಫುಲ್ ಕಲೀಲಿ ಅಂದ್ರೆ ಹಳೆ ಗಿರಾಕಿ ಆಗೋಗ್ಲಿ, ಚೆನ್ನಾಗಿ ಹೊಲ್ದಿ ಹಳೆ ಗಿರಾಕಿ ಆದರೆ ಹೊಲ್ಸ್ತೀನಿ.
ಈಗ ಕಲಿತಾಳ್ತಾನ.
ಹ್ಞೂ
ಅದಕ್ಕೆ ನಾನು ಹಂಗಂದೆ ಮಣೆ ಮಗ, ನಾನೇನು ತಪ್ಪು ಮಾತಾಡಿ ಕೂಲಿ ಕೊಡ್ಬೇಡ ಅವ್ರಿಗೆ.
ಕೂಲಿ ಏನೋ ಬೇಡ ಬಿಡು, ಓಲಿ ಲೈನಿಂಗ್ ಅರ್ವೆ ಜಾಕೆಟ್ ಕೊಡು.
ಈಗ ನಾನು ಟೌನ್ಗೆ ಹೋಗ್ಬೇಕು ಬಾ, ನಿನ್ನೆ ಕರ್ಕೊಂಡಿದ್ದೀನಿ. ಅದು ಎಷ್ಟು ಹೇಳೋರು ವೆಲ್ಮೆಟ್ ಒಂದು ಜಾಕೆಟು, ನೆಟ್ಟೆಡ್ ಜಾಕೆಟು, ಅದು ಅದ ಒಂದು ಎರಡು ಪೀಸ್ ತಗೋಬಾ ಅಂತ ಹೇಳ್ಕೊಂಬಂದು ಹಾಕ್ತೆ.
ಗೊತ್ತು ಗೊತ್ತಿಲ್ವೇ? ಎಲ್ವೇಟ್ಗೆ ಆಯ್ತು ನೋಡವ, ಈಗ ನೋಡವ ಡ್ರೆಸ್ನುವೇ ದಿವ್ಯಾ.
ಹ್ಞೂ, ನಾವೇ ತಂದ್ವಲ್ಲ ಇನ್ನೂರು ರೂಪಾಯಿದೊಂದು.
ಹ್ಞೂ, ಐನೂರು ರೂಪಾಯಿ ತರ್ಲಿಲ್ವಾ ಅಕ್ಕ?
ಹ್ಞೂ, ನಾನು ಒಂದು ತಂದಲ್ಲ ವೈಟ್
ಹಾಂ,
ಹ್ಞೂ, ಜಾಕೆಟ್ ಒಂದು ದುಡ್ಡು ಕೊಡು, ನನಗೆ ನೀನು ಕೂಲಿ ಕೊಡ್ಬೇಡ.
ಕಲರ್ದ. ಅದಕ್ಕೆ ನಾನು ಚೆನ್ನಾಗಿ ಹೊಲಿದಿ ಅದೇ ಕೊಡೋಣ ಅಂತ.
ನಾವು ಫೈನಾಗಿ ಹೊಲ್ದಿದ್ದಿ ಕಣೆ.
ಅದು.
ಹ್ಞೂ, ನೀನೇ ಹೊಲ್ದಿದ್ಯಾ?
ಏ ಇದು ನೈಟಿದು,
ಹಾಂ, ನೈಟ್ ಇದು
ಮನೆಯಮ್ಮನ ನೈಟಿದು
ನನ್ನ ನೈಟಿದು ನೋಡಿ ಎಷ್ಟು ಚೆನ್ನಾಗದೆ.
ಹ್ಞೂ,
ಚೆನ್ನಾಗಿದ್ದೀನಾ?
ಓ
ಇನ್ನೊಂಚೂರು ಉದ್ದ ಬರ್ಬೇಕಿತ್ತು ಅದು
ಹ್ಞೂ,
ನೀನು ಅವೆಲ್ಲನೂ ಕಟ್ ಮಾಡಿಬಿಟ್ಟಲ್ಲ, ಅದನ್ನೇ ಉದ್ದ ಮಾಡ್ಬೇಕಾಯ್ತು.
ಬಟ್ಟೆ. ಅವ್ ಮೇಲ್ಗಡೆ ಡಿಸೈನ್ ಇತ್ತು, ಅದು ಆಯ್ತಿರ್ಲಿಲ್ಲ.
ಇವು ಇವು ಇಲ್ಲಿ ಇದ್ಯಾಕೆ ಹುಡುಗಿ ಈಲಿ ಹಾಕಿಲ್ಲ, ಅದೊಂದು ಬೇರೆ ಸಪ್ರೇಟ್ ಮಾಡ್ಬಿಟ್ಟಲ್ಲ.
ಐತಲ್ಲ ಹೊಲ್ದಿರ್ತಾಯಿತ್ತು.
ಅದೇ ಅದೇ ಸೀ ಸೀ ಕೊಳ್ಳೆ ಪುಟ್ಟಿ.
ಅದ್ರೊಳಗೆ ಹಾಕಿದ್ರೆ ಆಯ್ತಿಲ್ವೇ?
ಅವಳು ಸುಟ್ಕೊಂಡು ತಿನ್ನಕ್ಕೆ ಇಟ್ಕೊಂಡವಳ.
ಹ್ಞೂ
ಆ ನೋಡು,
ಇದು ಮಣಿದ.
ಹ್ಞೂ ಕಣವ, ನಂದು ಹೊಲ್ದ್ಬಿಟ್ಟು ಕುಂತವಳೆ.
ನಾನು ಹೊಲ್ಕೊಟ್ಟಿದ್ದೆ.
ಇನ್ನೊಂಚೂರು ಇವು ಉದ್ದುದ್ದ ಮಡಗ್ಬೇಕಾಯ್ತು. ಇವ ನೀರ್ಗೆ ಹಾಕೊಂಡ್ಮೇಲೆ ಹಿಂಗೆ ಹಿಂಗೆ ಇಲ್ಲಿ ಬಂದ್ಬಿಡ್ತವೆ ಅಂತ ಅಲ್ವಾ?
ಹ್ಞೂ, ಇಲ್ಲ ಬಿಡಲ್ಲ.
ಇಲ್ಲೂ ಅಷ್ಟೇನಾ?
ಇದೇ ನೀರು ಹಾಕಿದ್ರೆ ಆಗಲ್ಲ ತಗೊಳ್ಳಿ.
ಹ್ಞೂ ಚೆನ್ನಾಗಿ ಹೊಲ್ದದೆ.
ಚೆನ್ನಾಗಿ ಹೊಲ್ದೋಳೆ. ಇದು ಸೀರೆ ಐತಿ ಒಮ್ಮಂದಿತ್ತರ್ದು, ಅದಕ್ಕೆ ಮ್ಯಾಚಿಂಗ್ಗೆ ಅಂತ ಆಯ್ತದೆ ಅಂತು.
ಹಾಂ
ಆಯಿತು, ನಂಗೇನು ಕೂಲಿ ಬೇಡ. ಮೂವತ್ತು, ಅದೊಂದು ಅರವತ್ತು, ತೊಂಬತ್ತಾಯ್ತು, ಅಷ್ಟೇ ಕೊಡ್ಲಿ ಬಿಡು.
ಹ್ಞೂ
ಅಯ್ಯೋ
ಎಂಬತ್ತು ರೂಪಾಯಿ ಕೊಡ್ನಾರ,
ಹಾಂ,
ಅಯ್ಯೋ ಅಯ್ಯೋ, ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು.
ಆ ಕೂಲಿಗೆ ಮುನ್ನೂರು ನಾನ್ನೂರು ರೂಪಾಯಿ ಕೊಟ್ಟು.
ಐನೂರು ರೂಪಾಯಿ ಇಲ್ಲಿ ಎಷ್ಟು? ನಾನ್ನೂರು ರೂಪಾಯಿ ಈಗ ಲೈನಿಂಗ ಕೊಲಿಯೋಕ್ಕೆ ಮಂಜಣ್ಣ.
ಅಯ್ಯೋ ಹ್ಞೂ ಈಗ ನಮಗೆ ಸಾ ಕೊಟ್ಬಿಡ್ಬೇಕು ಅಂತ ಬಿಟ್ಬಿಟ್ಟಿದ್ದೀರಾ ಇಬ್ರುವೆ.
ಇಲ್ಲ, ನಾನು ಹೊಲ್ದಿದ್ದೀವಲ್ಲ ಅಂತ ಅಷ್ಟೇಯ. ನಿನ್ ಸೀರೆ ಮ್ಯಾಚಿಂಗ್ ಆಯ್ತದಲ್ಲ ತಗೋ ಅಂತ ಅಷ್ಟೇ.
ಯಾವ್ದಳು ಸೀರೆ ಮ್ಯಾಚಿಂಗಮ್ಮ?
ಅವತ್ತು ಉಟ್ಕೊ ಬಂದಿಲ್ವ ನಾನು? ನೀನು ಇದು ಕುಡ್ಕೊಂಡು ಹೋಗಿರ್ಲಿಲ್ವಾ?
ಎತ್ಗಳು.
ನಾನು ಇದ್ರ ಕಲರ್ ಉಟ್ಕೊಂಡೋಗಿದ್ದೆ, ನೀನು ಕಾಟನ್ ಸೀರೆ ಇಲ್ಲೇ ಉಟ್ಕೊಂಡಲ್ಲಮ್ಮ.
ಹ್ಞೂ ಅದಕ್ಕಾಯ್ತದೆ ಅಂತ. ಹ್ಞೂ ಸರಿ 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 ಬಿಡು ಅತ್ತಗೆ.
ಹ್ಮ್, ಇದ್ರ ಈ ಥರದ್ರಲ್ಲಿ ನಂಗೆ ನೀಲಿದು ಹೊಲ್ಕೊಟ್ರೊಳೆ.
ಹಾಕಿದ್ಯಾ ಹೊಲ್ಸ? ಹ್ಞೂ
ನೀಲಿದ್ದ ಮಮ್ಮಿಗೆ ಒಂಥರ ಡಿಸೈನ್ ಎಲ್ಲಾದ್ರೂ ತಗೋ.
ಡಿಸೈನು
ಆಮೇಲೆ ಪದ್ಮಾಂಟಿಗೂ ಹೊಲ್ಕೊಟ್ಟಿದ್ದೀನಿ ಅಂತಲ್ಲ, ಯಾವ್ದು ಕಲರ್?
ಹ್ಮ್ ಆಂಟಿಗೆ ಒಂದಷ್ಟು
ಅವರು ಅಂದ್ರೆ ಏನ್ ಗೊತ್ತಾ, ಪದ್ಮಮ್ಮ ಬ್ಲೌಸ್ ಗೀಸ್ ಎಲ್ಲ ತಕೊಡ್ತಾ ಇರ್ತದೆ.
ಹ್ಞೂ ಹ್ಞೂ
ಎಂತ ಸೀರೆ
ಇಲ್ಲ,
ತಂದಿದ್ಯಾ?
ಇನ್ನೂ ಇನ್ನೂರು ರೂಪಾಯಿಗೆಲ್ಲ ತಂದಿಲ್ಲ.
ತಂದಿದ್ಯಾ ಏನಮ್ಮ?
ಇನ್ನು ಇನ್ನೂರು ರೂಪಾಯಿಗೆಲ್ಲ ಏನ್ ಸಖತ್ತಾಗಿರೋ ಸೀರೆ ಇದೆ ಗೊತ್ತಾ?
ಫೋಟೋ ಕಳ್ಸಿದ್ಲು ನನಗೆ, ಚೆನ್ನಾಗೈತೆ ಸೀರೆ ಅದು, ಅದನ್ನೇ ಕೊಡ್ಸೈತಂತೆ.
ಸಿಂಪಲಾಗಿ ತಗೊಳ್ಳೆ ಪುಟ್ಟಿ ಒಂದೆಡೆ ಹೋದಾಗ.
ಅವ ಅಜ್ಜಿಗೆ ಒಂದ್ ಐದಾರು ಜಾಕೆಟ್ ಹೊಲ್ಕೊಟ್ಟಿದ್ಲು ಅವ ಅಜ್ಜಿಗೆ.
ಸಿಮ್ ಸಿಂಪಲ್ ಸೀರೆಗಳ ಎಲ್ಲಾರ ಹೋದಾಗೆ ದೇವಸ್ಥಾನ ಕೊಡ್ತಾರೆ.
ಅವ ಅಜ್ಜಿ ಮೂರ್ ಸೀರೆ ತಗೊಂಡಿತ್ತಂತೆ ಪದ್ಮಮ್ಮರಮ್ಮ.
ಹಿಂಗೆ ಹೂವು ಪವ ಇರಬಾರ್ದು.
ಹ್ಞೂ, ಸಾದಾ ಇರಬೇಕು, ಇರಬಾರ್ದು.
ಏಯ್ ಹ್ಞೂ
ಎಲ್ಲಿಗಕ್ಕ ಹೋಗೋಣ ಅಂದೆ?
ಮೈಸೂರಿಗೆ ಸೀರೆಗಳು ಇನ್ನೂರು ರೂಪಾಯಿ
ನೇ ಅತ್ತೆ ಅವತ್ತೇ ಬಂದಿದ್ದಲ್ಲ, ಅವತ್ತು ತಳಕಿದ್ದಿರ್ಲಿಲ್ಲ.
ಅವತ್ತೆಲ್ಲಿ ಇನ್ನೂರು ರೂಪಾಯಿ ನೋಡಿದ್ವು ನಾವು.
ನೋಡಿದ್ರೆ ಎಲ್ಲ ತಾಬೋದಿತ್ತಪ್ಪ.
ದುಡ್ಡು ತಂದಿರ್ಲಿಲ್ವನೋ?
ಹ್ಞೂ,
ದುಡ್ಡು ಎಲ್ಲಿ ತಂದಿದ್ದೆ ನೀನು?
ಏನ್ ಏನ್ ಚೆನ್ನಾಗವೆ ಗೊತ್ತಾ ಸೀರೆಗಳು.
ಐನೂರು ರೂಪಾಯಿ ಇರ್ಲಿಲ್ವಾ? ಐನೂರು ರೂಪಾಯಿ
ಐನೂರು ರೂಪಾಯಿ ಬರೀ ಎರಡು ಸೀರೆಗೆ ಅಲ್ಲಿ ಹೋದ್ಯಾ? ತಗೋಬೇಕು ಒಂದ್ ಏಳೆಂಟು ಸೀರೆನ.
ಯಾಕೆ ಏಳು ಸೀರೆ?
ಏಯ್
ಒಂದ ಒಂದ್ ಎರಡು ಸಾವಿರ
ನೋಡ್ಲಂತೆ.
ತಡಿ.
ರೂಪಾಯಿಂದ ತಂದು ತಗೋ.
ಬಿಡು, ಮಗನ್ ಮದುವೆ ಮಾಡಿದ್ರೆ ಹೋಗಿ.
ಒಂದು ಇನ್ನೂರು ರೂಪಾಯಿ ಹಿಂಗಾದ್ರೆ ಒಂದು ಸಾವಿರ ರೂಪಾಯಿಗೆ ಐದು ಸೀರೆ ಎಷ್ಟಾಗಲ್ಲ?
ಹಾ, ಐದ್ ಸೀರೆ ಬರ್ತವೆ ಕತ್ತ.
ಐದು ಸೀರೆ ಬರ್ತಾವ
ಬನ್ನಿ ನಾಳೆ ಹೋಗದ.
ಹ್ಮ್, ಇಲ್ಲಿ ಈ ಥರ ಸೀರೆ.
ನಾಳಿಕೆ.
ಹಾ.
ಹ್ಞೂ, ಚೆನ್ನಾಗಿದೆ.
ಹ್ಮ್, ಇಲ್ಲಿ ನೋಡಮ್ಮ.
ನೆವಿ ಬ್ಲೂ ಬರುತ್ತೆ ಅನ್ನೋದು.
ಹ್ಮ್
ಹಾ, ನಾವಿಬ್ರು ಚೆನ್ನಾಗ್
ಹ್ಞೂ, ಈ ಥರ ಸಾದಾ ಇದ್ದು ಹಿಂಗೆ ಹೂವು ಇದ್ರೆ ಚಂದ ಸೀರೆಗಳು.
ಹ್ಮ್ ಹ್ಮ್ ಪಾಯ ಅಮ್ಮ ತಗೊಂಡಿರೋದು ಪದ್ಮಮ್ಮರ
ಬನ್ನಿ.
ಇದು ಇನ್ನೂರು ರೂಪಾಯಿನೇ, ಮುನ್ನೂರು
ಅಮ್ಮ. ಇವಳು ಒಂದು ಐದಾರು ಜಾಕೆಟ್ ಹೊಲ್ಕೊಟ್ಟೆ ಅಂತ ಸೀರೆ ಕೊಟ್ಟದ್ದು ಇವಳಿಗೆ.
ಮತ್ತೆ ಈ ಥರನೇ
ನೀನೇ
ಬರೀ ಇನ್ನೂರು,
ಪುಟ್ಟಿ ಮತ್ತೆ
ಹೊಲ್ಸ್ಕೊಳವ ಆಯ್ತು, ನನ್ ಬೇಡ ಅಂತ.
ಬ್ಲೌಸ್ ಪೀಸ್ ಇರುತ್ತೆ.
ಹಾಂ,
ಯಾಕೆ ಎರಡು ಸೇಮ್ ಸೇಮ್ ತಗೊಂಡು ಒಂದೊಂದು ಡಿಸೈನ್ ಒಂದೊಂದು ಥರ ತಗೋ, ಎರಡನ್ನೂ ಒಂದೇ ಥರ ತಗೊಂತೀಯಾ?
ಇನ್ನು ಹೊಸಿ ಚೆನ್ನಾಗಿರವಿಲ್ಲ.
ಅಮ್ಮ ಇದೇ ಥರನೇ ಕಲ್ ಕಲರ್ ತಗೊಳೋದು.
ಏ, ಇನ್ನು ಪ್ಯಾಟರ್ನ್ ಹೊಸಿ ಇಲ್ಲ, ಬೇರೆ ಬೇರೆ ತರ ಅವೆ.
ಬ್ಯಾಡ್ರ್ ಬೇಡ ಕಣಮ್ಮ, ಬ್ಯಾಡ್ರ್ ಬೇಡ, ಇಂಥ ಪ್ಲೇನ್
ಹ್ಞೂ.
ಬ್ಯಾಡ್ರಿಲ್ಲ, ಬರ್ರಮ್ಮ ನಾಳೆ ಹಂಗಾರೆ.
ಸೀರೆಯೇ.
ನಾಳೆ ಹೋಗೋದಾ?
ರುದ್ರಾಕ್ಷಿ ಹೋಗದೆ
ಹಾಂ, ನಾನು
ನಾಳೆ ಬನ್ನಿ. ಹಾ,
ನೀನು ಹೋಗೋದು ಮಂಗಳವಾರ ನಡಿ, ಹಿಂಗೆ ಹೋಗೋಣ.
ಒಳ್ಳೊಳ್ಳೆ ಡ್ರೆಸ್
ಹ್ಞೂ.
ಏ, ನೀವು
ನಾನು
ನೋಡ್ಬೇಕು ನೀನು.
ಹಂಗೆ ಬೆಂಗ್ಳೂರ್ಗೆ ಹೋದ್ರ ನೀವು ಹಂಗೆ ಮಂಡ್ಯದ ಮೇಲೆ
ಮೀನಾ ಬಜಾರ್.
ಏನ ಏನಂತೆ?
ಮೈಸೂರಿಂದ ಮಂಡ್ಯ, ಮಂಡ್ಯದಿಂದ ಬೆಂಗಳೂರು.
ಅಲ್ಲಿ ಓದು ಕೊಟ್ಕೋ.
ಇದ್ಯಾಕಮ್ಮ ಊರ್ಗೆ ಹೋಗಕ್ಕಿಲ್ವಾ? ಏಯ್,
ಏನ್ ಓದೋಳು?
ಪಾಪ ವಾಡ್.
ಇಲ್ಲ, ಹೋಗಲ್ಲ ಇದನ್ನ ಬುಧವಾರ ಗಂಟೆ ಇರ್ತಾಳೆ.
ಊರ್ಗೆ ಹೋಗ್ಬೇಕು ಅಂದಲ್ಲ ಅದಕ್ಕೆಯ ಬಂತೆ.
ಮಂಗಳವಾರ ಹೋಯ್ತಾಳೆ.
ಹ್ಮ್,
ಏನು ಗೊತ್ತಾ?
ಅಯ್ಯ, ನಂಗೆ ಗೊತ್ತಿಲ್ಲ ಕಣವ. ಆಮೇಲೆ ಅವನ ಮನೆಗೆ ಬಂದಿದ್ದೆ ನಾನು, ಎಲ್ಲ ನಾನು ಹೋಗ್ಬೇಕು ಅಂದಲ್ಲ ಆ ಮಾತು.
ನಾಳೆಗೆ ಹೋಗ ನಡಿ.
ನಾಳೆ ಹೋಗಿ ಬರೋದೇ ಗಂಟಿ.
ಏ, ಬಂದ್ಬಿಡ್ಬೋದು.
ನಾವೇನು ಆ ಪದ್ಮಂಟಿ ಮನೆಗೆ ಹೋಗೋ, ಸಿಟಿಗೆ ಹೋಗೋದು, ಸಂಜೆ ಬಂದ್ಬಿಡೋದು.
ಹಾಂ.
ಮೀನಾ ಬಜಾರಲ್ಲಂತೂ ಫುಲ್ಲು.
ಹಾ, ಬೇಕಾದ್ರೆ ನೀನು ಇಲ್ಲಿಗೆ ಬರಂದ್ರೆ ಬಾ, ಇಲ್ಲಾಂದ್ರೆ ಹಂಗೆ ಹೋಯ್ತೀನಿ ಎತ್ಕೊಂಡು ಅಂದ್ರೆ ಅಲ್ಲೇ ಬಂಬ್ರಳ್ಳಿಲೇ ಇಳ್ದ್ಬಿಟ್ಟು ಹೋಗ್ಬೋದು.
ಹ್ಞೂ.
ಅಲ್ಲ, ಮೀನಾ ಬಜಾರಲ್ಲಿ ಮಮ್ಮಿ.
ತಿಂಡಿ ತಿನ್ಕೊಂಡು ಹೊಂಟಾನ.
ಏ ಕೇಳೇ ಇಲ್ಲಿ, ಮೀನಾ ಬಜಾರಲ್ಲೆಲ್ಲ ಡ್ರೆಸ್ ಪೀಸ್ ಬರೀ ಐನೂರು, ಮುನ್ನೂರು, ಐನೂರು, ಸಕ್ ಸಕ್ಕದ ಡಿಸೈನ್ಗಳವೆ.
ನೈಟಿಗಳು ಎಷ್ಟು ಚೆನ್ನಾಗವ
ಚೆನ್ನಾಗವ ಇಲ್ಲಿ.
ಆರಾಮಾಗಿ ತಗೋತೀವ.
ಏ ಸಾವಿತ್ರಿ, ಇಲ್ಲಿ
ಇನ್ನೂರು ರೂಪಾಯಿ.
ಹಾಂ, ಪರವಾಗಿಲ್ಲ.
ಸಾವಿತ್ರಿ, ಇನ್ನೂರೈವತ್ತು ರೂಪಾಯಿಗೆ ನೈಟಿ ತಗೊಂಡು ಇಲ್ಲಿ ತಂದಿನಿ, ಒಂಚೂರು ಹುಲ್ ಬಂದಿಲ್ಲ. ಇನ್ನು ನೂರೈವತ್ತು ರೂಪಾಯಿ ತಗೊಂಡ್ರೆ ಸಖತ್ ಹುಲ್ ಬಂದ್ಬಿಟ್ಟ ಇವು. ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ತಗೊಂಡಿವಲ್ಲ.
ಇಲ್ಲಿ ಏನಾಗಿಲ್ವಲ್ಲಕ್ಕ ನಂದು, ಅವಾಗಿಂದ ಕತ್ತಿದ್ದೀನಿ ಇಲ್ಲಿ.
ನಾನು ಇಟ್ಕೊಂಡಿನಿ, ಹುಲ್ ಬಂದವೆ.
ಹ್ಮ್,
ಇಲ್ಲಿ ಅಂಗಡಿ ಸುಟ್ಟೈತಲ್ಲ, ಅವ್ರ ಹತ್ರ ತಗೊಂಡು ಇನ್ನೂರೈವತ್ತು ರೂಪಾಯಿ. ಏನ್ ಚೆನ್ನಾಗ
ಬೇಡ ಅದ ಬೇಡ.
ಏ ಇಲ್ಲ, ಆಮೇಲೆ ದೊಡ್ಡವನಾಯ್ತಾರೆ.
ಎಷ್ಟು ವರ್ಷ ಇವನ್ಗೀಗ?
ಹತ್ತು ವರ್ಷ
ಥರ್ಡ್ ಸೈಕಲ್
ದಾರ ಗೀರ ಇಲ್ಲ,
ನೋಡಿ
ಏ, ಚೆನ್ನಾಗಿ ಕುತ್ಕೊಂಡ್ರೆ ದಾರ ಏನಕ್ಕೆ?
ದಾರ ಚೆನ್ನಾಗಿ
ಇಕ್ಕೊಂಡು ನೋಡ್ಲೆ ಮಾಡಿ ನೋಡ್ತೀನಿ.
ನಾಳೆ ಇಟ್ಕೊಂಡು ನೋಡ್ತೆ ಬೇಡ.
ನೋಡು.
ಇದನ್ನೇ ತಾಳ ಮನೇಲಿದೆ, ಚೆನ್ನಾಗದಿಲ್ಲ ಅಂದ್ರೆ ಚೆನ್ನಾಗಲ್ಲ.
ಯಾವ ಥರ ಹಾಕೋದು
ಯಾವ ಥರ?
ಇದು ಮಾಡ ಉಕ್ಸ ಹಾಕಿವಲ್ಲ ಪುಟಿ.
ಹಾಕ್ಬೇಕು.
ಏಕ ಏಕ ಪಿನ್ನ ಹಾಕೊಳ್ಳಿ ಬಿಡು.
ಚೆನ್ನಾಗದೈತೆ ನೀರಿದು.
ಪೈಪಿಂಗ್ ಕೊಡಬೇಕು, ಇದು ಫಿನಿಶಿಂಗ್ ಮಾಡಬೇಕು, ಉಕ್ಸ್ ಹಾಕ್ಬೇಕು ನಿಂದಕ್ಕೆ. ನೀನೇ ಕಟ್ ಮಾಡು ಅಲ್ದೋಳೆ, ಇದೇ ಥರ ಹಿಂಗೆ ಬಂದೈತೆ.
ಇದಾ ಉಗ್ಸಾಕು ದುಡ್ಡು ಕೊಡ್ತೀನಿ ಸೀರೆ ತಗೊಂಡು. ಇದು ಬೇಡ, ಇದು ಅದೇ ಕೊಡು.
ಮಣಿ ಇದೇ ಬೇಕಂತ.
ಹ್ಞೂ, ಚೆನ್ನಾಗದೈತೆ. ಏ, ನೀನು ತಗೊಂಡೋಗಿ ಹಂಗೆ ಗುಂಡಿ ಹಾಕೊಳ್ಳೋನೆ ಅಲ್ಲ, ಉಗ್ಸಾಕೊಳ್ಳೋನೆ ಅಲ್ಲ.
ಗಂಡ ಕೊಡ್ತಾನೆ ಹೋಗು.
ನೋಡ, ಹಾಕು, ನೀನು ಹೋಯ್ತಿಲ್ಲ ಅವತ್ತು. ಅಲ್ಲೇ ಬಿದ್ದಿರ್ತದ, ನೀನ್ ಬರೋವಾಗ್ಲೂ ಈಗ ಉಗ್ಸಾಕು ಹುಡುಗೆ.
ಹಾಕ್ಬಿಟ್ಟು ಅಲ್ಲಿ ಹೆಂಗೆ ಕೂತ್ಕೊಂಡು ಹಾಕಿ ಆತಗೆ. ಅಯ್ಯೋ ಕಾಲಿಲ್ಲ ನನ್ನ ಗಂಡಂಗೆ, ಕೈ ಇಲ್ಲ ಅಂದಿದ್ರು ಕಾಲಿರ್ಬೇಕಾಗಿತ್ತು ಅಂತಿದ್ಲ ಮಣಿಯಮ್ಮ ಕವಿತನ್ ಗುಂಟೆ ಅಲ್ಲ ಮಂಜು ಇವಳು ಗೀತನ್ ಗುಂಟೆ.
ಯಾರು?
ಅವಳ ಅವಳಂದ್ಲು, ಏ ಸುಮ್ಮನೆರು ಕಾಲಿಲ್ಲ ಅಂದ್ರು ಕೈ ಇರ್ಬೇಕು ಉಣ್ಣಕ್ಕೆಲ್ಲ ತಿನ್ನಕ್ಕೆಲ್ಲ ಅಂದಕ್ಕೆ. ಹ್ಞೂ ಅದಕ್ಕೆ ಹ್ಞೂ ಕಣವ್ವ, ಆಮೇಲೆ ಈಗ
ಸಿಗತ್ತು.
ಎಲ್ಲ ಇರೋದು.
ತೆಳ್ಬೇಕು ಜುಬ್ಬು ಬೇರೆ ಮನೆಗೆ ಹೋಗ್ಬಿಟ್ಟವ್ರು ತಿಂಡಿ ಕೊಟ್ಟಕ್ಕೆ ಮನೆಗೆ ಹೋಗ್ಬಿಟ್ಟವ್ರು. ಅಯ್ಯೋ ಅದು ಕೈ ಇಲ್ಲ ಅಂದ್ರೆ ಅದ್ ಬೇಕಾದ್ರೆ ನಾನೇ ಮಾಡ್ಬೇಕಾಯ್ತು.
ಬಸ್ಸನ ಬಾರಮ್ಮ. ಸಿಗತ್ತಲ್ಬೇಕು. ಇನ್ನೇನು ಯವ್ವ, ಥೂ ಅಸಹ್ಯ.
ನೀನ್ ಮಾತಾಡ್ತೀಯಲ್ಲ ನೀನು.
ಉಗ್ಸಾಕು. ಏಯ್ ನಿಮ್ಮವ್ವ ಈಗ ಎತ್ತಿದ್ಯಾರ? ಏ ಉಗ್ಸಾಕು, ಉಗ್ಸ್ತಾ ಬನ್ನಿ.
ನೀನ್ ಹೇಳಿಲ್ಲ ಅವಳಂತ ಬಿದ್ದಿ ಮಣಿಯಮ್ಮ ನೀನ್ ತಾನೇ
ಅಯ್ಯೋ ಅಯ್ಯೋ ಮಣಿ.
ಅಂತಾಳೆ. ಯಪ್ಪ ಅದಕ್ಕೆಪ್ಪ ಕಾಲಿಲ್ಲ ಅಂದ್ರೆ ಬೇಕಾ ಕೈ ಇರ್ಬೇಕು ಅಂತಾಳ ಆಮೇಲೆ.
ಮಾ ಫೋನ್ ಎತ್ಕೊಡು.
ಅಯ್ಯೋ
ನಮ್ಗೆ
ಓ ನೀನೇನು ಎತ್ಕೋ.
ಏ ಉಗ್ಸಾಕಮ್ಮಿ.
ಅಯ್ಯೋ, ಇದು ಚೆನ್ನಾಗಿ ಹೊಲ್ದಾಳೆ ಅಂದಿದ್ರೆ ಕಪ್ಪುದೊಂದು ತಂದಿದ್ದಲ್ಲ ಅದು ತರಿವಿ ಲೈನಿಂಗ್ ಎಲ್ಲ ಇತ್ತು.
ಹ್ಮ್. ಓ ಈಗ ಹೊಲ್ಕೊ ಕೂತ್ಕೊಂಡವಳೆ. ಈಗೆಲ್ಲ ಯಾವ ಅಲ್ಲಿಗೆ ಹೊಲ್ಕೊ ಬರ್ತಾಳೆ.
ಈಗಲ್ಲವ ಬರ್ತಾಳೆ.
ನಾಳೆ ಎಲ್ಲ ಬೇಗ ಬೇಗ ಎದ್ದು ರೆಡಿ ಆಗ್ಬಿಡಿ.
ಹ್ಞೂ ಇವತ್ತು ಹ್ಞೂ ಅಂದವ್ರು ನಾಳೆಗೆ ಅಲ್ವಾ?
ನಾವು ದುಡ್ಡು ಗಿಡ್ಡು ಏನೂ ತಂದಿಲ್ಲ.
ಮಣಿಯಮ್ಮನ್ ಕರ್ಕೊಂಡು ಹೋಗೋಣ ಫಸ್ಟ್.
ಹಾಂ ಯಡಿಯೂರಪ್ಪ ದುಡ್ಡು ಹಾಕ್ಲಿ.
ಈಗ ಶ್ರೀಕಂಠಣ್ಣನ್ ಬರೀತೀನಿ ದುಡ್ಡು ತಗೊಂಡು ತಾಂಬರನಲ್ಲಿ ಅಂತ.
ಅದಯ್ಯ
ಏನ್ ಸಾವಿರ ರೂಪಾಯಿ ಐತೆ ಸಾಕು.
ನಮ್ಮ ಅಣ್ಣ ದುಡ್ಡೇ ಕೊಡ್ಲಿಲ್ಲ ನೋಡು ಒಂದೂವರೆನ.
ಕೊಟ್ಟದಂತೆ ಈ ತಿಂಗ್ಳು ಹಿಡ್ಕೊಂಡಿದೀವಿ, ಅದು ಬಾಡಿಗೆ ಎಲ್ಲ ಹಿಡ್ಕೊಬಿಡು.
ಈ ತಿಂಗಳದಲ್ಲ ಅಲ್ಲೇ ಕಟ್ಬೇಕಲ್ಲ ಅವ್ರಿಗೆ. ಈ ತಿಂಗಳದೆಲ್ಲ
ಬಾಡಿಗೆಲಿ ಇಟ್ಕೊಳಮ್ಮ, ತಿರ್ಗ ಕೈಯಿಂದ ಯಾಕೆ ಇಸ್ಕೊಂಡು?
ಮುಂದಿನ ತಿಂಗಳು ಬಾಡಿಗೆಲಿ ಹಿಡ್ಕೊ.
ಆ
ಇಲ್ಲ, ಈ ತಿಂಗಳದ್ದು ಏನಕ್ಕೂ ಹಾಕಲ್ಲ,
ಸಾವಿರಕ್ಕೆ
ಏನಕ್ಕೂ ಹಾಕಲ್ಲ.
ಕೊಡ್ಬೇಕಾಯ್ತು, ಕೊಟ್ಬಿಟ್ಟಿವಿ ಈ ತಿಂಗ್ಳದ.
ಅದೇ ಇರ್ತದೆ.
ಹ್ಞೂ, ಈ ಮುಂದಿನ ತಿಂಗ್ಳಿಗೆ ಹಿಡ್ಕೊ ಒಂದು ಬಾಡಿಗೆಲಿ ಒಂದು.
ಯಾವ್ದಾರ ಬೆಂಗಳೂರಲ್ಲಿ ಒಂದು ಹೆಣ್ಣು ನೋಡು ನಿನ್ನ ತಮ್ಮಂಗೆ. ಮನೆಯೆಲ್ಲ ಅವೇ ಬೇಕಾದಷ್ಟು ಬಡವ್ರ ಹುಡುಗಿ ಇದ್ರೆ ಅದು ಒಳ್ಳೆ.
ಬೆಂಗಳೂರು ಹುಡುಗಿ ಬೇಡ ಅಂತ
ಇಲ್ಲಿ ಹಳ್ಳಿಲಿ ಹುಡುಕಿ ಸಿಗುತ್ತಲ್ಲ.
ಅಯ್ಯೋ ಈ ಮುಂಡ್ಯಾರೋ ನಡಿ,
ಅಲ್ಲ
ಆಲೆ ನೋಡಿ ಸಾಕಾಗಿ ಬಿಟ್ಬಿಟ್ಟಿದ್ದೀನಿ.
ಮುಂಡಾರ
ಅಲ್ಲ, ಇನ್ನು ಹಳ್ಳಿ ಅಷ್ಟೇ ಬೆಸ್ಟು.
ಇಲ್ಲೇ ಮಾತುಕತೆಗೆ ಹೋದಾಗ್ಲೇ ಅವನ್ನ ಕಾರ್ ಕಳ್ಕೊಂಬಂದ್ಬಿಟ್ಟು ನಾವು ಮಾತುಕತೆಗೆ ಹಿಂಗೆ ಹೋದ ಬೆಳಗಿನ ಜಾವದಲ್ಲಿ ಎದ್ಲು.
ಯಾರಿಗೆ?
ಯಾವ ಜೊತೆಲೋ ಮಾ ಲವ್ ಮಾಡಿರೋ ಜೊತೆಲಿ ಅಲ್ಲ, ನಾನು
ನಿಮ್ಮ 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 ಮಗಂಗೆ?
ಫ್ರೆಂಡ್ಗೆ ಯಾರಿಗೋ ತೋರ್ಸಿದ್ಲಂತೀವಮ್ಮ.
ನೋಡಿದ್ನಲ್ಲ ಯಾರಿಗೆ ತೋರಿಸಿದ್ದೆ.
ಹ್ಞೂ,
ಹ್ಞೂ ಅದೇ ಅವಳು ಆ ಸೌದೆ ಡಿಪ್ಪನು ಅಂತ ಅವಳು ಅವಳ ಫ್ರೆಂಡು. ಅವ್ರನ್ನ ನಾ ಅವ್ರ ಅಣ್ಣ ಇಲ್ಲೇ ಅವನೆಲ್ಲ ಆಟ ಆಡ್ಕೊಂಡು ಅವ್ರ ಮನೇಲಿ ಅವ್ರ ಅಣ್ಣನಿಗೆ.
ಹಾಂ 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 ತೋರ್ಸಿದ್ಲಂತೆ,
ನೋಡಿ ನಿಮ್ಮ ಮಗಂಗೆ ನೋಡಿ ಹಿಂಗೆ ಅಂತಾರ.
ಯವ್ವ ಇಲ್ಲ ಕಣವ್ವ, ಒಳ್ಳೆಯವರಲ್ಲ ಎಲ್ಲ, ಕಾಲೇಜ್ ಹುಡ್ಗಿರು ಒಳ್ಳೆಯವರಲ್ಲ ಕಣ್ ಸಾವಿತ್ರು.
ಹ್ಞೂ,
ಅಲ್ಲ, ಇಲ್ಲಿ ಹಿಂಗೆ ಅಂದ್ಬಿಟ್ರಿ ಬೆಂಗಳೂರಲ್ಲಿ ನಾವೆಂಗೆ ಹೋಗಿ ಹುಡ್ಕೋದಲ್ಲಿ ಹಿಂಗೆ ಇರ್ತಾರೆ ಅಂತ.
ಅಯ್ಯೋ ಅಲ್ಲೂ ಅದೇಯ ಇಲ್ಲೂ ಅದೇಯ.
ಅದು ತೋರ್ಸಿತ್ತಂತೆ.
ಮಂಗ್ಳೂರ್ ಕಡೆಗೆ ಕಣಿ ಎಲ್ಲ ಈ ಬಿಳಿ ಕಲ್ಲು ಅಲೆ ಮೇಕಲೆ.
ಎಷ್ಟು ಚೆನ್ನಾಗಿ ಅವಳ ಜೊತೆ ಎಲ್ಲ ಫೋಟೋ ಇಳಿಸ್ಕೊಂಡು ಅವನ ಜೊತೆಲಿ. ನನಗೆ ನನಗೂ ಅಂದಿದ್ರು ಬಿದುಕಟ್ಟೆಲ್ಲವೇ.
ಏನು ಏನು
ಅವ್ರೇನಂತಾರೆ ಗೊತ್ತಾ, ನೀವೇ ಮಾಡ್ಕೊಳ್ಳೋದೇ ಅಂತಾರೆ. ಎಷ್ಟೋ ಹೆಣ್ಣು ನಾವೇ ಮಾಡ್ಕೊಂಬಂದಿದೀವಿ ಮುದುಗಟ್ಟಕ್ಕೆ. ಕೇಳು ಆ ಹುಡ್ಗಿರ್ನೇ ಕೇಳು, ನಮ್ಮ ನಮ್ಮೂರು ಹುಡುಗಿರ್ ಬ ಹ್ಞೂ ಅವಳನ್ನೇ ಕೇಳ್ಬೇಕಾರೆ ಬಿದುಕಟ್ಟೆ ಹುಡುಗಿರ್ನೇ
ಬಲ್ಲ
ಏ ಅಚ್ಚು ಮಲ್ಕೋಬೇಕಂತೆ ಒತ್ತೆ ಕಡೆ.
ಮಾಡ್ಕೊಂಬಂದಿದೀವಿ ನಾವು. ನಮ್ಮೂರವೆಲ್ಲ ಅಲ್ಲಿವೇ
ಕೂತ್ಕೊಳ್ಳ
ಸ್ವಲ್ಪ ತೇಜು.
ಮಾಡ್ಕೊಂಡು ಅವರೇ ಒಡವೆ ಕೊಟ್ಕೊಂಡು ಎಣ್ಣೆ ಮಾಡ್ಕೊ ಬಂದವ್ರೆ, ಮದುವೆ ಮಾಡ್ಕೊಡಿ ಅಂತ.
ಕುತ್ಕಲ್ಲ ಹಚ್ಚು ಏನಿಲ್ಲ
ಒಡವೆನೂ ಬೇರೆ ಕೊಟ್ಟದ
ಹ್ಞೂ ಹಾಗೆ ತಲೆ
ಮನೆ
ಆಂಟಿ ಹಾಕಿರೋದನ್ನ ಸ್ಟಿಚ್ ಮಾಡಬಾರ್ದಲ್ವಾ?
ವಾರನ ಚೈನ್ ಕೊಡ್ತೀವಿ ಅಂದರೆ ಮಾಡ್ಕೊಂಡ್ಬಿಡ್ಬೋದು.
ಹ್ಞೂ, ಹಾಕಿರೋದು ಮಾಡ್ಬೇಡ,
ಈಗ ಯಾರು ಕೊಡಕ್ಕಿಲ್ಲ ಕಣ.
ಅದು ಯಾಕೋ ಲೂಸ್ ಬಿಟ್ಕೊಂಬಿಟ್ಟಿದೆ.
ಕಾಣಲ್ವನೋ.
ಹ್ಞೂ ಅದೇ ಇದೊಂಚೂರು ಈ ಸೈಡ್ಗೆ.
ಸುಮಾರು ಹುಡುಗಿರು ಕೆಲಸ ಮಾಡ್ತಾವ ಮಾತ್ರ ಅವು
ನೋಡಂತವ.
ಬಿಲ್ ಕಟ್ಟಲ್ಲಿ.
ಅಯ್ಯೋ ಬರ ಮೇಲೆ ಹನ್ನೆರಡು ಗಂಟೆ ಮೇಲೆ
ಇಬ್ರು ಒದ್ದೆ ಹೋದ್ರೆ
ಅಲ್ಲ, ಅಳ್ಳಾಡಕ್ಕಿಲ್ಲ ಇವಳು ಸಾವಿತ್ರು.
ಹಚ್ಬೇಕು.
ಹ್ಞೂ
ಏನವ ನೀವೇನೋ ಸಂತಕ ಮಾಡ್ತೀರಿ. ಏ ಹೂವ ಕೊಡಮ್ಮ ಒಂದೆರಡ ಬಾಡ್ತಿಂದಿದಿ.
ಸುಮ್ ಕುತ್ಕೋ. ಈಗ ನೀನು ಹೊಂಟೈತಿದ್ದೆ ತಾನೆ, ಈಗ ನೀನು ಹೊಂಟೈತಿದ್ದೆ ತಾನೆ, ಕುತ್ಕೋ. ಬಾಳ್ ತಿಂದ್ರು ದೀಪ ಹಚ್ಚುತ್ತೀನಿ, ಕುತ್ಕೋ.
ಏ ಏ ಕೊಡು ಹೂವನ, ಹಚ್ಚು, ದೀಪ ಹಚ್ಬಿಟ್ಟು ಹೂವು
ಈಗ ಹೋಯ್ತಿದ್ದೆ ತಾನೆ ನೀನು,
ಯಾವ
ಮಾಡ್ಬಿಡೋಣ.
ಮಣಿ ನೋಡು.
ಈಗ ಹೊಂಟೈತಿದ್ದೆ ತಾನೆ ನೀನು. ಈಗ ನಾನು ಕರ್ದಿದ್ಕೆ ಹೂವು ಕೇಳ್ತಾ ಇದ್ದೀನಿ.
ಇವತ್ತು ಏನು ತಿಂದಿದ್ದಿ ವಾರ ಮಾಡಿಯ?
ಅವ ದಾಸ್ಕೊಳ್ಳುವನ ಇರ್ತಾವಲ್ಲ
ಮಾಡ್ತೀನಿ ಮಾಡ್ತೀನಿ ದೀಪ.
ಹ್ಞೂ
ಕೊಬ್ಬರಿ ಎಣ್ಣೆ ಅವನಿಗೆ ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಕುದಿಸ್ಬಿಟ್ಟು
ಹಾ ಎಲ್ಲ ಮಾಡಿದ್ದೀನಿ ಕೇಮಿಲ್ಲ ಅವು.
ಎಲ್ಲ ಆಗೋಗದೆ. ಏ ಪಕ್ಕದ ಮನೆದು ಎಲ್ಲ ಬೇಯಿಸದೆ ಕುದುರೆ ಹೋಯ್ತದೆ. ಇಷ್ಟು ಅಪ್ಪ ಕೂತ್ಕೋ ಬೋಚೆ ತಗೋತು.
ನಮ್ಮ ಟೀ ಕೇಳ್ತೀನಿ ಕುತ್ಕೋ, ಎಲ್ಲ
ಒಂದು
ಇಲ್ಲಿ
ಮಾಡ್ತೀನಿ.
ದಮೆ ಬೇಕು ನಂಗಡ
ಒಂದೂವರೆ ಕೆ ಒಂದು ಕೆ ಜಿ ಇಪ್ಪತ್ತೈದು ಸಾವಿರ ರೂಪಾಯಿ ತಲೆ ಕೂದಲು.
ಮತ್ತೆ ಹಂಗಾದ್ರೆ ಹೂವು ಇಲ್ಲ. ಅಕ್ಕ ನಮ್ಮನೆ ಐತೆ ಒಂದಿಷ್ಟು.
ಲೇ ಟೀ ಕುಡ್ಸ್ಬಿಟ್ಟು ಪಿತ್ತ
ಹಾಂ
ಹಾ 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 ಏನಂಗಾದ್ರೆ ಕುಡ್ದಿಲ್ಲ.
ಆಯ್ತು
ಕೂದ್ಲು ರೈಟ್ ಆಯ್ತಲ್ಲಮ್ಮ. ಮಣಿಯಮ್ಮ ನಮ್ ಕೂದ್ಲ ಚೌಲಿ ಮಾಡ್ಸ್ಕೋ ಚೌಲಿ ಮಾಡ್ಸ್ಕೊ ಅಂತಿದ್ದೆ, ಎಲ್ಲಿಗೆ ಹೋಗಿ ಚೌಲಿ ಮಾಡ್ಸೋಣ?
ಅಲ್ಲ ಒಂದ್ ನೆನಪಾಗಿರ್ಲಿ ಅಂತ. ನಾ ಬಾಬಾ ಇದು ಹಾಕ್ಬೇಕವ ಉಗ್ಸ ಮಗ ನಿಜವಾಗ್ಲೂ ಬಡ್ಕೊಳಕ್ಕೂ ಮಾಡಲ್ಲ.
ಏ ಆ ಕೊಡ್ತೀನಿ ಸುಮ್ನೆ ಮಣಿ.
ನೆನ್ನೆ ಎಲ್ಲ ಕುಂತ್ಬಿಟ್ಟಿದ್ದೆ ಹೊಲ್ಕೊಳಕದ್ನ. ಏನ್ ಮದ್ದಿ ಕೇಳ್ಕೊಂಬಿಟ್ಟಿದ್ಲು.
ಮಣಿಯಮ್ಮ ನೀನು ಯಾರಿಗೂ ಕೊಡ್ಬೇಡು, ಯಾವಾಗಲೂ ದಡ ಬುಡ ದಡ ಬುಡನ ಯಾಕಂತಿ ಮಣಿಯಮ್ಮ ನೀನು?
ಆ ಅಯ್ಯೋ ದೀಪ ಹಾಕಿಲ್ಲ ಕಣಮ್ಮ. ಅದಕ್ಕೆ ನಿಮ್ಮ ಮನೆಗೆ ಬರಕಿಲ್ಲ, ಕಳ್ಸಲ್ಲ ಅಂತ.
ಅಯ್ಯೋ ಏನು ಅನ್ನಲ್ಲ, ನೀನು ಆಡೋದ್ ನಾಟಕ. ನೀನ್ ಈಗ ಎಲ್ಲಾರು ಹೋಗ್ಬೇಕು ಇನ್ನೊಂದಕ್ಕೆ ಅಂತ.
ಎಲ್ಲೂ ಎಲ್ಲೂ ವಕೀಲಗಳಮ್ಮ ನಿನ್ ಕೇಳಂಗ್ ಬಂದ್ರೆ ಇಲ್ಲಿ ಮನೇಲಿ ಇರ್ತೀನಲ್ಲಮ್ಮ. ಅದೇನ್ ತಿಂತ ಇದೆಯಲ್ಲ ಅಲೆ?
ಅಲ್ಲ, ಎಲ್ಲ ಕರಿಮಣಿ ಬಿಚ್ಚಾಕ್ಬಿಟ್ಟು ಕರಿಮಣಿ ಬಿಚ್ಚಾಕ್ಬಿಟ್ಟದು ಮುಖ್ಯವಾಗಿ ಎಷ್ಟು ಚೆನ್ನಾಗಿ ತಾಲಿ ಕಟ್ಟಿರ್ತಾರೆ.
ಅಯ್ಯೋ ನೋಡಿ ಕಳ್ಳ ಈಗ ತಾಲಿ ಕಟ್ಟಿರೋದನ್ನ ಕಿತ್ಕೊಂಡು ಓಡ್ತಾವನೆ ಕಳ್ಳ.
ಅದೇನೆ.
ಇಲ್ಲಿ ಇಲ್ವೇನಮ್ಮ? ಇದಕ್ಕೆ ನಾಮ ಇಕ್ಕೊಳ್ಳೋದು.
ಎಲ್ಲಿ ತಾಲಿ ಎಲ್ಲ ಅಂದ್ರೆ ವೈನ ಕುಂಡ್ರಸಿದ್ದೀನಿ, ಕುಂಡ್ರಸ್ಬಿಟ್ಟು ಬಂದಿದ್ದೀನಿ ಇರು. ಅಲ್ಲೇ ಅವನೇ ಬಿಗಿಯಾಗಿ ಸುಮ್ಮನೆ ಎಲ್ಲೋದನು ಅಲ್ಲೇ ಕೂತವನೆ ಅಂತ.
ಇದು ಇವತ್ತ ಇದೆಯಾ ಇವತ್ತ? ಇದು ಚಿಲ್ಕೆ. ನಾನು ಫೋನು ತರ್ದಲ್ಲೇ ಬಂದೆ.
ಸುಮ್ಮನೆ ಕುತ್ಕೊಂಬಣಿ ಅದು ಯಾಕೆ ಗಾಡಿ.
ಐ ಕುತ್ಕೊಂಬಣಿಯಮ್ಮ, ಏನ್ ಫೋನ್ ಇಲ್ದೆ ನೀನ್ ಇರೋದೇ ಇಲ್ಲ.
ಏ ಎಲ್ಲ ಫೋನ್ ಮಾಡೋರು ನಿಮ್ಮ ಮಾವ.
ಇಲ್ವಾ ಅಮ್ಮನ್ ಫೋನ್ ಮಾಡ್ತದ್ ಬಿಡು ಮಾವ.
ಯಾರು ಇಲ್ವಾ?
ಎಲ್ಲೋಗಿದಾರಂತೆ ಯಾರು?
ಹಂಗಾರೆ ಮನೆಗೆ ಬಂದಿಯ ಮೈಸೂರಿಗೋನ?
ಓ ನಾ ಸೋಮವಾರ ಈಗ ಮ ಬೆಂಗ್ಳೂರ್ಗೆ ಹೋಗ್ತಾರಂತೆ, ನೋಡ್ಬೇಕು ನಮ್ಮನೆಯ.
ನಿನ್ ಗಂಡ ಬೆಂಗ್ಳೂರಿಗೆ ಹೋದ್ರೆ ನೀನು ಮೈಸೂರಿಗೆ ಹೋಗು.
ಅದೇ ಕಣ್ಣ ಆಪ್ರೇಷನ್ಗೆ ಏನಾರು ಕರ್ಕೊಂಡು ಹೋದಾರೆ, ಆಮೇಲೆ ನಾನು ಕರ್ಕೊಂಡು ಹೋಗ್ಬೇಕು.
ನೀನೇ ಹೋಗ್ಬೇಕಾ?
ಅವ್ರು ನಾನು ಹೋದ್ರೆ ನಾನು ಹೋಗ್ಬೇಕು, ಇಲ್ಲ ಅವನು ಹೋದ್ರೆ ಅವನು ಹೋಗ್ಬೇಕು.
ಆಮೇಲೆ ಕಾಲುವೆ ಚೇಂಜ್ ಮಾಡಬೇಕು ಅದನ್ನ.
ಇಲ್ಲಿ ಸ್ಟೀಲಿಂದ ಎಲ್ಲನೇ ಪುಟ್ಟಿ ತಂದಿದ್ ನಿಮ್ಮ ಅಮ್ಮ ಇದೆ ಒಲೆಯ.
ಏ ಇಲ್ಲಕ್ಕ, ಅದು ಅದೇ ಬೇರೆ.
ಅದು ಐತೆ.
ನೀನು ಚಿಕ್ಕ ಚಿಕ್ಕ ತಗೊಂಡಿಲ್ವಾ? ತಗೊಂಡಿದ್ಯಾ? ಒಂದು ತಗೊಂಡೋಗಿಲ್ವಾ?
ಫುಲ್ಲು ಸೀದೋದ್ರೂ ಕರ್ಗಾಗ್ಬಿಡುತ್ತೆ ಮಮ್ಮಿ.
ಅಲ್ಲಿ ತಗೊಳಕ ಅದ ತತ್ತನ ಬಿಡು ಮದ್ವೆ.
ಏರಾನು ಏರಾನು ಬೊಮ್ಮ.
ಕೋಟೆ ಬೆಟ್ಟಕ್ಕೆ ಊಟಕ್ಕೆ ಹೋಗಿ ಬನ್ನಿ. ಯಾರು ಹೇಳಿದಾರಂತೆ? ನಮಗೂ ಹಂಗೆ ಅನ್ಸಿತ್ತು, ಯಾರೋ ಹೇಳೋರಂತ.
ಯಾರೋ ಅವ್ರ ಊರಲ್ಲಿ ದೊಡ್ಡ ಊರಲ್ವಮ್ಮ, ಯಾ ಮಾಡ್ತಾನೆ ಇರ್ತಾರೆ ಮದ್ವೆ ಕರ್ನಾರೆ ಅದು ಇದು ಅಂತ.
ಮಾಡ್ತಾರೆ. ನಮ್ಮೂರಲ್ಲಿ ಒಬ್ರು ಮಾಡವ್ರೆ. ನಮ್ಮ ನಮ್ಮ ಅಕ್ಕನೂ ಅರ್ಗಿತಿ ಮಾಡ್ತಾಳೆ.
ಅಯ್ಯೋ, ಈಗ ಯಾರ ತಿರುಗ್ತಿದ್ದಿ ಏನು ಮಮ್ಮಿ?
ಕರ್ನಾರೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಅಕ್ಕನೂ ಅರ್ಗಿತಿ ಒಬ್ಳು ಮಾಡ್ತಾವಳೆ.
ಹ್ಮ್.
ಮಣಿಯಮ್ಮನ್ ಕರ್ಕೊಂಬಾರ್ದಂತೆ.
ಕರ್ಕೊಂಡೋಗ ಹೋಗಿರಿ.
ನಾನು ನೋಡ್ಕಿಲಕ್ಕಲ್ಲ ಅವ್ರ ಮನೆಗೆ ಬ್ಯಾರ್ಯಾರ ಮನೆಗೆ ಹೋದ್ರೆ.
ಯಾಕಮ್ಮ? ಮಮ್ಮಿ.
ಹಾಂ.
ನಮ್ಮ ಅಕ್ಕನೂ ಅರ್ಗಿತಿ.
ಯಾಕೆ ನೋಡ್ಲೆ ಪುಟಿ?
ಅಮ್ಮ, ಇವತ್ತೇನಮ್ಮ ಚಪ್ರ ಸಾಯ್ತ್ರ?
ಹ್ಞೂ ಕಣಮ್ಮ, ರೆಡಿಯಾಗಿರು.
ಎಷ್ಟು ಗಂಟೆಗೋ? ಏಳು ಗಂಟೆಗೆ ಹೋಗೋದಾ?
ಅದಿನ್ನು ಕರ್ಗಾಗ್ಬೇಕು ಕಣತ್ತೆ.
ಏಳು ಗಂಟೆ, ನೀನು ಆರು ಗಂಟೆ ಐದು ಗಂಟೆಗೆ ರೆಡಿಯಾಗು.
ಓ, ನಿಂತಿರ್ತೀನಲ್ಲಿ ತಲಪತ್ತು ಉಟ್ಕೊಂಡು.
ಯಾಕಮ್ಮ ಅಲ್ಲಿ ನೋಡಲಿ ಎಂತ ಬಂತು.
ಫಸ್ಟು ನೀನು ನಿಂತ್ಕೊಂಡು ಅಲ್ಲಿ ತೋರು, ಆಮೇಲೆ ನಾನು ಒಳಗೆ ಉಟ್ಕೊತೀನಿ.
ನಾನೇನ್ ತೋರ ನಿನ್ಗೆ?
ಸೀರೆ ಉಟ್ಟಿದ್ದೀನಿ, ನೀನು ರೆಡಿ ಆಗು. ಆ ನಿಂದೇ ಇಲ್ಲ, ನನ್ಗೆ ಹೇಳ್ಬೇಡ.
ಅವಳೇನು ಬಡ ಬಡ ಅಂತ ಸುತ್ಕೊಡ್ ಬರ್ತಾನೆ ನೀನು.
ಯವ್ವ, ಇವರು. ನಾನು ನಾನು ಬರಬರ ಹೆಂಗಾರ ಇರಲಿ ನನ್ನ ನೆತ್ತಿ.
ಅವಳು ಇಲ್ಲೇ ಬಂದು ರೆಡಿ ಆಗೋದು ಮಣಿ.
ಇಲ್ಲ, ನಾನು ಅಂಡೆ ಉಟ್ಕೋತೀನಿ.
ಪ್ರಿಯಾಂಕಾ, ಅವ ಅಮ್ಮ ಇಲ್ಲಿಗೆ ಬರ್ಲಿ, ರೆಡಿ ಮಾಡ್ಕೊಳಕ್ ಆಗ ಹೇಳು.
ಹ್ಞೂ, ಅದೇ ನಾನು ಹೇಳ್ತೀನಿ, ಬರಲ್ಲ ಅಂದ್ರೆ ನನ್ನ ಹತ್ರ ಸೀರೆ ಉಡ್ಸ್ಕೊ ಅವಾಗ.
ಇನ್ನು ನೀನೇ ಗತಿ ಇನ್ನೇನು,
ಪುಟ್ಟಿ, ಇದೊಂಚೂರು ಉಡ್ಸ್ಬಿಡವ, ಇದೊಂಚೂರು ಉಡ್ಸ್ಬಿಡವ ಅಂತೀಯ.
ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀನೇ ಗತಿ.
ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.
ಈಗ ಬೈತಾಳ ತಾಯಿ ಎಲ್ಲ ಅಂದಲ್ಲ.
ಇದರ ಕಂಟಿನ್ಯೂಷನ್ ಪಾರ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you, bye bye.